ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ಮೂರನೇ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಜಗನ್ಮಾತೆಯ ನೇತ್ರಗಳು, ನೇತ್ರ ರಸದೃಷ್ಟಿ, ಕಣ್ಣು ರೆಪ್ಪೆಗಳ ಸೌಂದರ್ಯ, ನೇತ್ರತ್ರಯ ಸೌಂದರ್ಯ, ನೇತ್ರತ್ರಯ ಸಂಭೇದ, ಕಣ್ಣು ಮಿಟುಕಿಸುವಿಕೆ ಅಂದರೆ ಉನ್ಮೇಷ ನಿಮಿಷೋತ್ಪನ್ನಗಳು, ಆಕರ್ಣಾಂತ ನೇತ್ರಗಳು, ದೃಷ್ಟಿಯಲ್ಲಿರುವ ಚಮತ್ಕಾರಗಳನ್ನು ಭಕ್ತರ ಹೃದಯಗಳೆಂಬ ಚಿತ್ರಪಟದ ಮೇಲೆ ಅದ್ಭುತ ಚಿತ್ರಗಳಾಗಿ ಚಿತ್ರಿಸಿ ತೋರಿಸಿದಂತೆ ಅಕ್ಷರ ವಿನ್ಯಾಸಗಳ ಕವಿತ್ವ ಝರಿಯಲ್ಲಿ ವರ್ಣಿಸಿದ್ದಾರೆ. ತಾವು ಅದನ್ನು ದರ್ಶಿಸಿದ ಆ ತಾಯಿಯ ನೇತ್ರಗಳನ್ನು ಅವೇ ಈ ಜಗತ್ತಿಗೆ ಜೀವನವನ್ನು ಕರುಣೆಯನ್ನೂ ಪ್ರಸಾದಿಸುವುದು. ಆದ್ದರಿಂದ ಆ ತಾವೇ ಅಂದರೆ ಸ್ವತಃ ಶಂಕರಾಚಾರ್ಯರೇ ದರ್ಶಿಸಿದ ಆ ತಾಯಿಯ ನೇತ್ರಗಳನ್ನು ಅವರು ನಮ್ಮೆಲ್ಲರಿಗೂ ದರ್ಶನ ಮಾಡಿಸಿ ನಮ್ಮೆಲ್ಲರನ್ನು ಕೃತಾರ್ಥರನ್ನಾಗಿ ಮಾಡಬೇಕೆಂದು ಆ ಪರಿವ್ರಾಜಕಾಚಾರ್ಯರು 50ರಿಂದ 57ನೇ ಶ್ಲೋಕದವರೆಗೂ, ಅಂದರೆ ಆ 8 ಶ್ಲೋಕಗಳಲ್ಲಿ ಎಷ್ಟು ಆಶಿಸಿದ್ದಾರೆ ಎಂಬುದು ಅರ್ಥವಾಗುತ್ತದೆ. ಶ್ಲೋಕ 53, ಅಮ್ಮನವರ ನೇತ್ರತ್ರಯ ಸೌಂದರ್ಯ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಭಕ್ತತ್ರೈವರ್ಣ್ಯಂ ವ್ಯತಿಕರಿತಲೀಲಾಂಜನತಯಾ ವಿಭಾತಿ ತ್ವನ್ನೇತ್ರ ತ್ರಿತಯಮಿದಮೀಶಾನದಯಿತೆ ಪುನಃ ಸ್ರಷ್ಟುಂ ದೇವಾನ್ ದ್ರುಹಿಣಹರಿರುದ್ರಾನುಪರತಾನ್ ರಜಃ ಸತ್ವಂ ಬಿಭ್ರತ್ತಮ ಇತಿ ಗುಣಾನಾಂ ತ್ರಯಮಿವ.
ಈ ಶ್ಲೋಕದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಶ್ರೀದೇವಿಯ ತ್ರಿನೇತ್ರಗಳು ಕಾಡಿಗೆಯ ರೇಖೆಯಿಂದ ತ್ರಿಗುಣಗಳನ್ನು ನೆನಪಿಗೆ ತರುತ್ತಿವೆ ಎಂಬ ಭಾವವನ್ನು ಅದ್ಭುತವಾಗಿ ವಿವರಿಸಿದ್ದಾರೆ ತಮ್ಮ ಕವಿತಾ ಝರಿಯಲ್ಲಿ. ಅರ್ಥ ಹೀಗಿದೆ: ಓ ಜಗನ್ಮಾತಾ, ನಿನ್ನ ಕಣ್ಣುಗಳು ಹಚ್ಚಿಕೊಂಡ ಕಾಡಿಗೆಯಿಂದ ವಿಶಾಲವಾಗಿ ಕಾಣುತ್ತಾ ಅಂದವಾಗಿವೆ. ಸೂರ್ಯಾತ್ಮಕವಾದ ನಿನ್ನ ಬಲಗಣ್ಣು ಕಪ್ಪು ಕಾಡಿಗೆಯ ರೇಖೆಯಿಂದ ಮತ್ತಷ್ಟು ಬೆಳ್ಳಗೆ ಹೊಳೆಯುತ್ತಾ ಸತ್ಯ ಗುಣಕ್ಕೆ ಸಂಕೇತವಾಗಿಯೂ, ಚಂದ್ರಾತ್ಮಕವಾದ ನಿನ್ನ ಎಡಗಣ್ಣು ಜಪ ತತ್ವದ ಚಂದ್ರ ಮನಸ್ಸಿಗೆ ಸಂಕೇತವಾದುದರಿಂದ ಕಾಡಿಗೆಯ ರೇಖೆಯಿಂದ ಎಳೆ ಕೆಂಪು ಬಣ್ಣದಂತಿದ್ದು ರಜೋಗುಣ ಸಂಕೇತವಾಗಿಯೂ, ಅನಲಾತ್ಮಕವಾದ ಅಂದರೆ ಅಗ್ನಿ ಸಂಬಂಧವಾದ ನಿನ್ನ ಫಾಲನೇತ್ರ ಕಾಡಿಗೆಯ ರೇಖೆಯಿಂದ ಮತ್ತಷ್ಟು ಕಪ್ಪಗಾಗಿ ತಮೋಗುಣಕ್ಕೆ ಪ್ರತಿಬಿಂಬವಾಗಿಯೂ ಇರುವಂತೆ ವಿರಾಜಿಸುತ್ತಿವೆ. ಪ್ರಳಯದಲ್ಲಿ ಮುಳುಗಿ ಹೋದ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಮತ್ತೆ ಸೃಷ್ಟಿಸಲು ಏರ್ಪಾಡಾದ ಸತ್ವ ರಜಸ್ ತಮೋಗುಣಗಳಂತೆ ಕಾಡಿಗೆ ಇಟ್ಟ ನಿನ್ನ ಕಣ್ಣುಗಳು ಕಾಣುತ್ತಿವೆ. ಈ ತ್ರಿಗುಣಗಳ ಆಧಾರವೇ ಇಚ್ಛಾ, ಜ್ಞಾನ, ಕ್ರಿಯಾಶಕ್ತಿಗಳು. ಜ್ಞಾನಶಕ್ತಿ ಸತ್ವಗುಣಕ್ಕೆ, ಇಚ್ಛಾಶಕ್ತಿ ರಜೋಗುಣಕ್ಕೆ, ಕ್ರಿಯಾಶಕ್ತಿ ಅಥವಾ ಅರ್ಥಶಕ್ತಿ ತಮೋಗುಣಕ್ಕೆ ಪ್ರತೀಕಗಳು. ಆದ್ದರಿಂದ ತಾಯಿ ಕಾಡಿಗೆ ಇಟ್ಟ ಕಣ್ಣುಗಳಲ್ಲಿ, ಆ ದಿವ್ಯ ನೇತ್ರಗಳಲ್ಲಿ ಸರ್ವ ಸೃಷ್ಟಿ ಸ್ಥಿತಿ ಲಯಗಳ ದಿವ್ಯ ದರ್ಶನ ಹೊಂದಿದ ಶ್ರೀ ಜಗದ್ಗುರುವು ನಮ್ಮೆಲ್ಲರನ್ನು ಆ ದಿವ್ಯ ದರ್ಶನ ಮಾಡಿಕೊಳ್ಳಿರೆಂದು ಪರೋಕ್ಷವಾಗಿ ಬೋಧಿಸುತ್ತಿದ್ದಾರೆ. ನಮ್ಮಲ್ಲೇ ಇರುವ ಸತ್ವ ರಜಸ್ ತಮೋ ಗುಣಗಳಲ್ಲಿ ಸತ್ವ ಗುಣವನ್ನು ಬೆಳೆಸಿಕೊಳ್ಳುವ ಸಾಧನೆ ಮಾಡಬಲ್ಲೆವಾದರೆ ಆ ಜಗನ್ಮಾತೆಯ ದಿವ್ಯ ನೇತ್ರ ಸಂದರ್ಶನವಾಗುತ್ತದೆ. ಅಮ್ಮನವರನ್ನು ನಿಷ್ಕಪಟವಾಗಿ ನಿಸ್ವಾರ್ಥವಾಗಿ ಪೂಜಿಸುವುದೇ ಕರ್ತವ್ಯವಲ್ಲವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.